2023 ರೆವಿನ್ಯೂ ಮಿನಿಸ್ಟರು ಮತ್ತು ಅಗ್ರಿಕಲ್ಚರ್ ಮಿನಿಸ್ಟರು ಪರ್ಸ್ನಲ್ ಆಗಿ ಹೋಗಿ ಸೀತಾರಾಮನ್ ಅವ್ರಿಗೆ ಭೇಟಿ ಮಾಡ್ತಾರೆ. 23rd November revenue minister and agriculture minister meet finance minister personally. ಏನಕ್ಕೆ ಇಲ್ಲಿ ಸಿಚುವೇಶನ್ ಏನಿದೆ, ಇದ್ರ ಗಾಂಭೀರ್ಯತೆಯನ್ನು ತಿಳಿಸ್ಲಿಕ್ಕೆ ಅವರು ಮೀಟಿಂಗ್ ಮಾಡ್ತಾರೆ. 19ನೇ ಡಿಸೆಂಬರ್ 2023 ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರು ಯಾರಿಗೆ ಭೇಟಿ ಆಗ್ತಾರೆ? ಪ್ರಧಾನ ಮಂತ್ರಿಗೆ ಭೇಟಿ ಆಗ್ತಾರೆ. ಪ್ರಧಾನ ಮಂತ್ರಿಗೆ ಭೇಟಿಯಾಗಿ ಹಿಂಗೆ ನಿಮ್ಮ ರಾಷ್ಟ್ರದ ತಂಡ ಬಂದು ಇಲ್ಲಿ ರಾಜ್ಯಕ್ಕೆ ಬಂದಿತ್ತು, ಹಿಂಗಿಂಗೆ ಸಜೆಷನ್ ಕೊಟ್ಟಿದ್ದಾರೆ, ದಯವಿಟ್ಟು ಕೈ ಜೋಡಿಸ್ತೀವಿ, ಹೈ ಲೆವೆಲ್ ಕಮಿಟಿ ಮೀಟಿಂಗನ್ನು ತಾವು ಕನ್ವೆ ಮಾಡಬೇಕು ಅಂದ್ಬಿಟ್ಟು ಪ್ರೈಮ್ ಮಿನಿಸ್ಟರಿಗೆ ಮನವಿ ಮಾಡ್ತಾರೆ. ಅದಾದಮೇಲೆ ಮುಖ್ಯಮಂತ್ರಿಗಳು ಮತ್ತು ರೆವಿನ್ಯೂ ಮಿನಿಸ್ಟರ್ ಇಬ್ಬರು ಸೇರಿ ಯೂನಿಯನ್ ಹೋಮ್ ಮಿನಿಸ್ಟರಿಗೆ ಮೀಟ್ ಮಾಡ್ತಾರೆ 20ನೇ ಡಿಸೆಂಬರಿಗೆ. 19ನೇ ಡಿಸೆಂಬರು ಪ್ರೈಮ್ ಮಿನಿಸ್ಟರು, 20ನೇ December home minister. Home minister ಯಾರು? Amit Shah. Amit Shah ಅವರಿಗೆ ಖುದ್ದಾಗಿ ಹೋಗಿ ಭೇಟಿ ಮಾಡಿ ಇದೆಲ್ಲ ಹೇಳಿದ ಮೇಲೂ ಇಲ್ಲಿ ಬಂದು ಕನ್ನಡಿಗರಿಗೆ ಸುಳ್ಳು ಯಾಕೆ ಹೇಳ್ತಾ ಇದ್ದಾರೆ? ಏನು ನಾವು ಮುಗ್ದ್ರ ಅಂದ್ಬಿಟ್ಟು ನೀವೇನು ಬೇಕು ಹೇಳೋದು ನಂಬೇಕಾ ನಾವು? ಮತ್ತೆ 19ನೇ ಜನವರಿ ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಪ್ರೈಮ್ ಮಿನಿಸ್ಟರಿಗೆ 19ನೇ ಡಿಸೆಂಬರ್ ಮೀಟಿಂಗ್ ಬಗ್ಗೆ, ಅಂದರೆ ಹಿಂದಿನ ತಿಂಗಳ ಮೀಟಿಂಗ್ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಮತ್ತೊಂದು ಪತ್ರ ಬರೀತಾರೆ, ದಯವಿಟ್ಟು ಬೇಗ ಅನುದಾನವನ್ನು ಬಿಡುಗಡೆ ಮಾಡಿ ಅಂತ. ಇದು ಎಲ್ಲೂ ಸ್ಪಂದನೆ ಸಿಗ್ತಾ ಇಲ್ಲ ಅಂತ ತಮ್ಗೆ ನೆನಪಿದ್ರೆ ಇಡೀ ಸಚಿವ ಸಂಪುಟ, the entire cabinet of Karnataka ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡಿದ್ವಿ. ಎರಡು ಮೂರು ವಿಚಾರ ಇಟ್ಕೊಂಡು, ಒಂದು ನಮ್ಮ ತೆರಿಗೆಗೆ ನಮ್ಮ ಪಾಲು ಸಿಗ್ತಾ ಇಲ್ಲ ಅಂತ, ಸರಿಯಾಗಿ ನಮ್ಮ ಪಾಲು ಸಿಗ್ತಾ ಇಲ್ಲ ಅಂತ ನಮಗೆ, ಎರಡನೇದು ನಮಗೆ ಬರ ಪರಿಹಾರ ಸಿಗ್ತಾ ಇಲ್ಲ ಅಂತ, ಮೂರನೇದು ಉದ್ಯೋಗ ಖಾತ್ರಿ 100 ದಿನ ಇರೋದೇನಿದೆ 150 ದಿನ ಮಾಡಬೇಕು ಅಂತ. ಪ್ರೈಮ್ ಮಿನಿಸ್ಟರಿಗೆ ಭೇಟಿಯಾಗಿದ್ದೀವಿ, ಫೈನಾನ್ಸ್ ಮಿನಿಸ್ಟರಿಗೆ ಭೇಟಿಯಾಗಿದ್ದೀವಿ, ಹೋಮ್ ಮಿನಿಸ್ಟರಿಗೆ ಭೇಟಿಯಾಗಿದ್ದೀವಿ, ಅಲ್ಲಿ ಬಂದು ಪ್ರತಿಭಟನೆ ಮಾಡಿದ್ದೀವಿ, ಡೆಲ್ಲಿನಲ್ಲಿ ಬಂದು ನಿಮ್ಮ ಬಾಗಿಲು ತಟ್ಟಿ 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 ಸಾಕಾಗಿ ವಾಪಸ್ ಬಂದಿದ್ದೀವಿ. ಅಂದ್ರೂ ಇಷ್ಟು ದೊಡ್ಡ ಸುಳ್ಳು ಹೇಳ್ತಾ ಇದ್ದೀರಲ್ಲ ಏನಕ್ಕೆ? ಆಮೇಲೆ ನಂದು ಇಷ್ಟೇ ಪ್ರಶ್ನೆ ಆಯ್ತು, ಕೊಟ್ಟಿಲ್ಲ. ಹೈ ಲೆವೆಲ್ ಕಮಿಟಿ ಯಾಕೆ ಮೀಟಿಂಗ್ ಮಾಡಿಲ್ಲ ನೀವಿನ್ನ? Amit Shah ಅವರು ಭಾಳ ದೊಡ್ಡದಾಗಿ ರೈತರ ಪರವಾಗಿದ್ದೀವಿ, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳ್ದವರು ರೈತರ ನೆರವಿಗೆ ಯಾಕೆ ಬರ್ತಾ ಇಲ್ಲ ತಾವು?
ಒಂದು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡೋದು ಜವಾಬ್ದಾರಿ ಯಾರ್ದು? ನಮ್ದಾ ನಿಮ್ದಾ? ಇಲ್ಲಿ ಬಂದು ಉದ್ದುದ್ದ ಭಾಷಣ ಹೇಳೋದಕ್ಕಿಂತ ಮುಂಚೆ ನಾವೇನು ಹೇಳ್ಬೋದು, ನೀವೇನು ಹೇಳ್ಬೋದಾಗಿತ್ತು? ಹೌದಪ್ಪ, ಇವ್ರು ಕೊಟ್ಟಿಲ್ಲ, ಆದರೂ ಕೂಡ ನಾನು ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಮಾಡಿದ್ದೀನಿ, ಆದರೂ ಕೂಡ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗಬಾರ್ದು, ನಾವು ಕೊಟ್ಟಿದ್ದೀನಿ ಅಂತ ದೊಡ್ಡ ಮನ್ಸು ಮಾಡಿದ್ದೀನಿ, ಕೊಟ್ಟಿದ್ದೀನಿ ಅಂತ ಹೇಳ್ಬೋದಾಗಿತ್ತಲ್ಲ. ಎಲ್ಲ ಕೊಟ್ಟರು ಕೂಡ ನೀವು ಯಾಕೆ ಕೊಟ್ಟಿಲ್ಲ? ನಿಮ್ಮ ಉದ್ದೇಶ ಏನಿದೆ? ಕನ್ನಡಿಗರದು ಟ್ಯಾಕ್ಸ್ ಬೇಕು ನಿಮಗೆ, ಕನ್ನಡಿಗರದ್ದು ದುಡ್ಡು ಬೇಕು ನಿಮಗೆ. ಇಲ್ಲಿ ಬಂದು ಏನು ಉದ್ಯೋಗ, ಕರ್ನಾಟಕದವರು ಉದ್ಯೋಗ ಸೃಷ್ಟಿ ಮಾಡ್ಬೇಕು ನಿಮಗೆ. ಆದರೆ ಕನ್ನಡಿಗರಿಗೆ ಮಾತ್ರ ಒಂದು ನಯಾ ಪೈಸಾ ಬಿಟ್ಕೊಡೋಕ್ಕಾಗಲ್ಲ. ತಾವು ಸಂವಿಧಾನಿಕವಾಗಿ ಬರಬೇಕಾಗಿರುವಂಥ ದುಡ್ಡಿದು, ಇದೇನು ಪುಕ್ಸಟೆ ಕೊಡ್ತಾ ಇಲ್ಲ, ನಾವು ತೆರಿಗೆ ಕೊಡ್ತಾ ಇದ್ದೀವಿ. We are one of the highest GST paying states. We are the one of the highest IT paying states. We are the one of the highest job creating states. ನಾವೇನು ಪುಕ್ಸಟೆ ಕೇಳ್ತಾ ಇಲ್ಲ, ಸಂವಿಧಾನದಲ್ಲಿ ನಮ್ಗೆ ಈ ಹಕ್ಕಿದೆ, ಆ ಹಕ್ಕನ್ನ ಕೇಳ್ತಾ ಇದ್ದೀವಿ ಅಷ್ಟೇ ನಾವು. ಅದನ್ನ ಕೊಡ್ಲಿಕ್ಕೆ ಏನಾಗ್ತಾ ಇದೆ ನಿಮಗೆ? ಆಯ್ತು, ಕೊಟ್ಟಿಲ್ಲ ಅಂದ್ರೆ ಬೇರೆ ವಿಷಯ, ಬಂದಿಲ್ಲಿ ಸುಳ್ಳು ಹೇಳೋದೇನಕ್ಕೆ? ಡ್ರಾಟ್ ಮ್ಯಾನ್ಯುವಲ್ ಪ್ರಕಾರ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ, ಡ್ರಾಟ್ ಮ್ಯಾನ್ಯುವಲ್ ಪ್ರಕಾರ ಮೆಮೊರಂಡಮ್ ಸಬ್ಮಿಟ್ ಆದ ತಕ್ಷಣ IMCT ತಂಡ ವಿತಿನ್ 7 ಡೇಸ್ ಬರಬೇಕು. ಬಂದ್ರ ಇಲ್ಲ? ಬಂದರು. IMCT ಅವರು ವಿಸಿಟ್ ಆದಮೇಲೆ ಅವರು ರಿಪೋರ್ಟ್ 10 ದಿನದಲ್ಲಿ ಸಬ್ಮಿಟ್ ಮಾಡಬೇಕು ಆ್ಯಸ್ ಪರ್ ಡ್ರಾಟ್ ಮ್ಯಾನ್ಯುವಲ್. ಸ್ವಲ್ಪ ವಿಳಂಬ ಅವ್ರ ಕಡೆಯಿಂದ ಆಗಿದೆ, ಪರವಾಗಿಲ್ಲ, ತೊಂದರೆ ಇಲ್ಲ, ಸಬ್ಮಿಟ್ ಮಾಡಿದ್ರ? ಮಾಡಿದರು. Within 1 month of report of submission Government of India NDRF funds release ಮಾಡಲೇಬೇಕು, ಕಡ್ಡಾಯವಾಗಿ ಮಾಡಲೇಬೇಕು. ಮಾಡಿದ್ದೀರಾ Amit Shah ಅವರೇ? BJP ನಾಯಕರೇ ಮಾಡಿಸಿದ್ದೀರಾ ತಾವು? ಇಲ್ಲ. ಉದ್ಯೋಗ ಖಾತ್ರಿನಲ್ಲಿ ನಿಮ್ಮ ಬರದ ಕೈಪಿಡಿ ಪ್ರಕಾರ ಸಿವಿಯರ್ ಡ್ರಾಟ್ ಇದ್ರೆ, ಬರ ಸಿಕ್ಕಾಪಟ್ಟೆ ಇದ್ರೆ, ಮನ್ರೇಗಾನಲ್ಲಿ ಉದ್ಯೋಗ ಖಾತ್ರಿನಲ್ಲಿ 100 ಮಾನವ ದಿನವನ್ನ ಆಟೋಮ್ಯಾಟಿಕ್ ಆಗಿ 150 ಮಾನವ ದಿನ ಆಗ್ಬೇಕಾಗುತ್ತೆ. ಯಾಕೆ ಮಾಡಿಲ್ಲ? ಇವೆಲ್ಲಾನು ರುಟೀನಲ್ಲಿ ಆಗ್ಬೇಕಾಗಿರುವಂಥ ಕೆಲಸ ಯಾಕಾಗ್ತಾ ಇಲ್ಲ? ಆಮೇಲೆ ಇಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ. ಇದು 23ನೇ ಜನವರಿ, ಮತ್ತು ಇದು ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅವರ ಒಂದು ಪತ್ರ ಇದೆ, ಮಿನಿಟ್ಸ್ ಆಫ್ the meeting. ಅವರು ಒಂದು ಮೀಟಿಂಗ್ ಮಾಡಿದ್ದಾರೆ. ಯಾರು? ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ, ಈಗ 23ನೇ ಜನವರಿನಲ್ಲಿ. ಆ ಮಿನಿಟ್ಸ್ ಆಫ್ the ಮೀಟಿಂಗ್ನಲ್ಲಿ ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರು ಏನು ಹೇಳ್ತಾರೆ ಅಂದರೆ, ಭಾಳಷ್ಟು ಇದು ಕರ್ನಾಟಕದ ಮಾತ್ರ ಚರ್ಚೆ ಆಗಿದೆ, ಇದರಲ್ಲಿ ಬೇರೆ ಯಾವ ರಾಜ್ಯದ ಚರ್ಚೆ ಆಗಿಲ್ಲ, ಕರ್ನಾಟಕದ ಚರ್ಚೆ ಆಗಿದೆ. ಭಾಳ ಸ್ಪಷ್ಟವಾಗಿ ಏನು ಹೇಳ್ತಾರೆ, ಭಾಳಷ್ಟು ಅಂದರೆ ನಾವು ಯಾವ ರೀತಿ ಬರವನ್ನು ನಿರ್ವಹಣೆ ಮಾಡಿದ್ದೀವಿ ಅಂದ್ಬಿಟ್ಟು ಉಲ್ಲೇಖಿಸಿದ್ದಾರೆ ಇಲ್ಲಿ. ಅವ್ರೇನು ಹೇಳ್ತಾರೆ, this suggest a strategy where these funds are integrated into crop insurance framework, potentially provide a safety net for farmers. This strategy ಅಂದರೆ ಕರ್ನಾಟಕದ ಸ್ಟ್ರಾಟಜಿ ಇದು. It provides a potential safety net for farmers. Moreover, Dr. Vatsa drew attention to the significance of decentralizing forecasting and early warning system. He mentioned that this approach would empower stakeholders with timely and localized warnings equipped with digital metro agro advisories, facilitating prompt actions for impending adverse weather conditions, including drought. An exemplar model for this decentralized approach is the Karnataka KSDMA model of climate resilient panchayats, which can serve as an insightful prototype to be replicated for its efficacy. The secretary also emphasized the adoption replication of the Karnataka model for drought declaration, which proposes the implementation of region-specific criteria. ಇದಕ್ಕಿಂತ ಬೇಕೇನ್ರಿ? ನಿಮ್ಮ ಸರ್ಕಾರದ ಅಧಿಕಾರಿಗಳೇ ಹೇಳ್ತಾ ಇದ್ದಾರೆ, ನಾವೇನು ಡಿಸೆಂಟ್ರಲೈಸೇಷನ್ ಅಪ್ರೋಚ್ ಯೂಸ್ ಮಾಡಿದ್ದೀವಿ, ನಾವೇನು ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ, ನಾವು ಯಾವ ರೀತಿ ಭಾಳ ರೀಜನ್ ಸ್ಪೆಸಿಫಿಕ್ ಆಗಿ ಪಂಚಾಯತ್ ಮುಖಾಂತರ ಇರ್ಬೋದು, ನಿಮ್ಮ KSDMA ಮುಖಾಂತರ ಇರ್ಬೋದು, ನೀವೇನು ವೈಜ್ಞಾನಿಕವಾಗಿ ಮಾಡಿರೋದನ್ನು ಇಡೀ ರಾಷ್ಟ್ರಕ್ಕೆ ಒಂದು ಮಾದರಿ, ಇದನ್ನು ಇಡೀ ರಾಷ್ಟ್ರಕ್ಕೆ ನಾವು ಅಳವಡಿಸ್ಕೋಬೇಕು. ಭಾಳ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. Secretary also emphasized the adoption and replication of the Karnataka model for drought declaration for the entire country. ಇದ್ಯಾರಪ್ಪ ಇದು?